ಸನ್ಮಾನ್ಯ ಸಭಾಧ್ಯಕ್ಷರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಸ್ವದೇಶಿ ಬಂಧುಗಳೇ, 1991ರಲ್ಲಿ ಭಾರತ ಒಂದು ಹೊಸ ಆರ್ಥಿಕ ನೀತಿಯನ್ನು ಅಳವಡಿಸಿಕೊಂಡು ಅದಕ್ಕೆ ನಾವು ಜಾಗತೀಕರಣ ಆರ್ಥಿಕ ನೀತಿ ಅಥವಾ ಫ್ರೀ ಮಾರ್ಕೆಟ್ ಕ್ಯಾಪಿಟಲಿಸಂ ಅಂತ ಹೇಳಿ ಕರಿತೀವಿ, ಮುಕ್ತ ಮಾರುಕಟ್ಟೆ ಬಂಡವಾಳಶಾಹಿ. ಇದು ನಮಗೆ ಬೇಕಾಗಿರಲಿಲ್ಲ. ಇದು ಪಾಶ್ಚಿಮಾತ್ಯ ರಾಷ್ಟ್ರಗಳು, ಅಮೆರಿಕ, ಪಶ್ಚಿಮ ಯುರೋಪಿನ ದೇಶಗಳು, IMF, world bank ಇವರೆಲ್ಲ ಸೇರಿ ನಮ್ಮ ತಲೆ ಮೇಲೆ ಹೇರಿದ್ದ ಒಂದು ಆರ್ಥಿಕ ನೀತಿ ಇದು. ಇದನ್ನು ಅನುಸರಿಸಿದ ನಂತರ ಇದನ್ನು ಯಾಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮ್ಮ ತಲೆ ಮೇಲೆ ಹಾಕಿದ್ರು ಅಂದರೆ, ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಜನಸಂಖ್ಯೆ ಕಡಿಮೆ, ಆದರೆ ಅವರಲ್ಲಿ ಬಂಡವಾಳ, ತಂತ್ರಜ್ಞಾನ ಎಲ್ಲ ಇರೋದ್ರಿಂದ ಹೇರಳವಾಗಿ ಸರಕುಗಳನ್ನು ಉತ್ಪಾದನೆ ಮಾಡ್ತಾರೆ. ಅದನ್ನು ಮಾರಾಟ ಮಾಡೋದಕ್ಕೆ ಅವರಿಗೆ ಡೊಮೆಸ್ಟಿಕ್ ಮಾರ್ಕೆಟ್ ಇಲ್ಲ. ಯಾಕೆ ಡೊಮೆಸ್ಟಿಕ್ ಮಾರ್ಕೆಟ್ ಇಲ್ಲ ಅಂದರೆ, ಮೊದಲನೇದಾಗಿ ಜನಸಂಖ್ಯೆ ಕಡಿಮೆ, ಆದರೆ ಎರಡನೇದಾಗಿ ಈಗಾಗಲೇ ಅವರು ಮೂಗಿನ ತನಕ ತಿಂದುಬಿಟ್ಟಿದ್ದಾರೆ. ಅವರ ಜೀವನ ಶೈಲಿ ಅಷ್ಟು ಉನ್ನತ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಅದರಿಂದ their domestic market is saturated. ಹಾಗಾಗಿ ಹೆಚ್ಚಿಗೆ ಅಲ್ಲಿ ಮಾರಾಟ ಮಾಡೋದಕ್ಕಾಗೋದಿಲ್ಲ. ಅದರಿಂದ ಎಲ್ಲಿ ವಿದೇಶಿ ಸರಕುಗಳಿಗೆ ದೊಡ್ಡ ಮಾರುಕಟ್ಟೆ ಇದೆ ಅಂತ ಮಾರುಕಟ್ಟೆಯನ್ನ ಅವರು ಹುಡುಕ್ತಾ ಇದ್ರು. ಅದು ಅಂತಂದ್ರೆ ಭಾರತ, ಚೈನಾ, ಏಷ್ಯಾದ ಇತರ ದೇಶಗಳು. ಹಾಗಾಗಿ ಅವರು ಒಂದು ಹೊಸ ರಾಗವನ್ನ ತೆಗೆದ್ರು. ಆ ರಾಗ ಯಾವುದಪ್ಪ ಅಂತಂದ್ರೆ, ಮುಕ್ತ ಮಾರುಕಟ್ಟೆ ವ್ಯವಸ್ಥೆಯನ್ನು ತರಬೇಕು, ಫ್ರೀ ಟ್ರೇಡ್, ಮುಕ್ತ ವ್ಯಾಪಾರ ಇರಬೇಕು, ದೇಶ ದೇಶಗಳಲ್ಲಿ ಸರಕುಗಳು ಬಹಳ ಮುಕ್ತವಾಗಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕು. ನಿಮ್ಮ ಟ್ಯಾರಿಫ್ ಏನಿದೆ, ಆಮದಿನ ಮೇಲೆ ಏನು ಸುಂಕ ಹಾಕ್ತಾರೆ, ಅದನ್ನು ಅತ್ಯಂತ ಕೆಳಮಟ್ಟಕ್ಕೆ ಇಳಿಸಬೇಕು ಅಂತ. ಯಾಕೆಂದ್ರೆ ಆವಾಗ ಮಾತ್ರ ಶ್ರೀಮಂತ ದೇಶಗಳ ಸರಕುಗಳನ್ನ ಭಾರತ, ಚೈನಾ ಇಂಥ ದೇಶಗಳಿಗೆ ನುಗ್ಗಿ ಅದನ್ನು ಮಾರಾಟ ಮಾಡೋದಕ್ಕೆ ಅವರಿಗೆ ಸಾಧ್ಯ. ನೋಡಿ, ಅವ್ರಿಗೆ ಯಾವಾಗ ಅವ್ರಿಗೆ ಅನುಕೂಲವಾಗುತ್ತೋ ಆವಾಗ ಫ್ರೀ ಮಾರ್ಕೆಟ್ ಅಂತ ಹೇಳಿ ಹೇಳ್ತಾರೆ. ಯಾವಾಗ ಅದು ಉಲ್ಟಾ ಹೊಡೆಯುತ್ತೆ ಅವ್ರಿಗೆ, ಈಗ ಟ್ರಂಪ್ ಮಾಡ್ತಿರೋದು ಅದನ್ನೇ. ಈಗ ಅವ್ರಿಗೆ ಯಾವಾಗ ಉಲ್ಟಾ ಹೊಡೆಯುತ್ತೆ, ಈಗ ಚೈನಾ ಬಹಳ ದೊಡ್ಡದಾಗಿ ಬೆಳೀತು, ಭಾರತ ದೊಡ್ಡದಾಗಿ ಬೆಳೀತು, ಇಂಡೋನೇಷ್ಯಾ, ವಿಯೆಟ್ನಾಂ ಎಲ್ಲ ಕೈಗಾರಿಕೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಅಮೆರಿಕಕ್ಕೆ ಭಾರಿ ಪ್ರಮಾಣದಲ್ಲಿ ಯಾವಾಗ ರಫ್ತು ಮಾಡೋಕೆ ಶುರು ಮಾಡಿದ್ದಾರೆ. ಈಗ ಯಾವಾಗ ಅಮೆರಿಕ ಉಲ್ಟಾ ಹೊಡೆಯೋಕೆ ಶುರುವಾಯಿತು, ಆವಾಗ ಟ್ರಂಪ್ನಂತವ್ರು ಬಂದು ಈಗ ಪೂರಾ ಉಲ್ಟಾ ಹೊಡಿತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ನೀವು ಮುಕ್ತ ಮಾರುಕಟ್ಟೆ ಬೇಕಾಗಿಲ್ಲ ನಮಗೆ, ಈಗ ಟ್ಯಾರಿಫ್ ಅನ್ನ ಜಾಸ್ತಿ ಮಾಡಬೇಕು. ಚೈನಾದ ಮೇಲೆ 240% ಟ್ಯಾರಿಫು, ಪ್ರಪಂಚದ 180 ದೇಶಗಳ ಮೇಲೂ ಕೂಡ ಟ್ಯಾರಿಫ್ ಅನ್ನ ಹಾಕ್ಬಿಟ್ಟಿದ್ದಾನೆ.
ಇದು ಮುಕ್ತ ಮಾರುಕಟ್ಟೆಯ ಪೂರ ಉಲ್ಟಾ ಇದು. ಅಂದ್ರೆ ನಾ ಯಾಕೆ ಹೇಳ್ತಿದ್ದೇನೆ ಅಂತಂದ್ರೆ, ಈ ನೀತಿಗಳನ್ನ ಪಾಶ್ಚಿಮಾತ್ಯ ರಾಷ್ಟ್ರಗಳು, ಅಮೆರಿಕಾದಂಥ ಶ್ರೀಮಂತ ರಾಷ್ಟ್ರಗಳು, ಅವರಿಗೆ ಯಾವಾಗ ಅನುಕೂಲವಾಗತ್ತೆ, ಎಲ್ಲಿವರೆಗೆ ಅನುಕೂಲವಾಗತ್ತೆ ಅಲ್ಲಿ ತನಕ ಮುಕ್ತ ಮಾರುಕಟ್ಟೆ ಟ್ಯಾರಿಫ್ ಅನ್ನ ಇಳಿಸಿ ಅಂತೆಲ್ಲ ಹೇಳ್ತಾರೆ. ಯಾವಾಗ ಅವರಿಗೆ ಉಲ್ಟಾ ಹೊಡೆಯೋಕೆ ಶುರುವಾಗತ್ತೆ, ಆವಾಗ ಅವ್ರಿಗೆ ಮುಕ್ತ ಮಾರುಕಟ್ಟೆ ಬೇಕಾಗಿಲ್ಲ. ಆವಾಗ ಎಲ್ಲಾ ದೇಶಗಳ ಮೇಲೂ ಕೂಡ ಅವರು ಟ್ಯಾರಿಫ್ ಅನ್ನ, ಸುಂಕವನ್ನ ಏರಿಸ್ತಾರೆ. ಈ ಅವರ ಡಬಲ್ ಸ್ಟ್ಯಾಂಡರ್ಡ್ ಏನಿದೆ, ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಭಾರತಕ್ಕೆ ವಿದೇಶಿ ಬಂಡವಾಳ ಭ್ರಮೆ ಮತ್ತು ವಾಸ್ತವ ಅಂತಂದಿದೆ. ಈ ಪುಸ್ತಕವನ್ನ ಈ ಹಿನ್ನೆಲೆಯಲ್ಲಿ ನಾವು ರಚಿಸಿದ್ವಿ. 1991ರಲ್ಲಿ ಈ ಹೊಸ ಮಾರುಕಟ್ಟೆ ನೀತಿಯನ್ನ ನಾವು ಅಥವಾ ಮುಕ್ತ ಮಾರುಕಟ್ಟೆ ನೀತಿಯನ್ನ ನಾವೇನು ಅನುಸರಿಸಿದ್ವಿ, ಆ ಅನುಸರಿಸಿದಾಗ ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮಗೆ ಹೊಸ ಪಾಠವನ್ನ ಹೇಳ್ಕೊಡೋಕೆ ಶುರು ಮಾಡಿದ್ರು. IMF, world bank, ಪಾಶ್ಚಿಮಾತ್ಯ ಅರ್ಥಶಾಸ್ತ್ರಜ್ಞರು ಏನಪ್ಪಾ ಅಂತಂದ್ರೆ, ಬಡ ದೇಶಗಳು ಮುಂದುವರಿಬೇಕಾದ್ರೆ ಅವ್ರಿಗೆ ವಿದೇಶಿ ಬಂಡವಾಳ ಬೇಕೇ ಬೇಕು. ವಿದೇಶಿ ಬಂಡವಾಳವನ್ನ ಎಷ್ಟು ನಿಮ್ಮ ದೇಶಕ್ಕೆ ಅವಕಾಶ ಮಾಡಿಕೊಡ್ತೀರಿ, ಎಷ್ಟು ವಿದೇಶಿ ಕೈಗಾರಿಕೆಗಳಿಗೆ ನಿಮ್ಮ ಮಾರುಕಟ್ಟೆಯಲ್ಲಿ ಅವಕಾಶ ಕೊಡ್ತೀರಿ, ಅಷ್ಟು ಬೇಗ ನೀವು ಮುಂದಕ್ಕೆ ಬರ್ತೀರಿ. ಆದ್ರಿಂದ ವಿದೇಶಿ ಬಂಡವಾಳ ಅಂತಕ್ಕಂಥದ್ದು ಭಾರತ ಅಂತ ದೇಶಕ್ಕೆ ಅತ್ಯಂತ ಪ್ರಮುಖವಾದದ್ದು ಅಂತಕ್ಕಂಥ ಒಂದು ಹೊಸ ಪಾಠವನ್ನು ಅವರು ಹೇಳ್ಕೊಡೋದಕ್ಕೆ ಶುರು ಮಾಡಿದ್ರು. ಯಾಕೆಂದ್ರೆ ಅವರಲ್ಲಿ ಬಂಡವಾಳ ಹೇರಳವಾಗಿತ್ತು, ಆ ಬಂಡವಾಳವನ್ನ ಇನ್ವೆಸ್ಟ್ ಮಾಡೋದಕ್ಕೆ ಅವರಿಗೆ ಜಾಗಗಳು ಬೇಕಾಗಿತ್ತು. ಸೊ ಇದನ್ನ ಮಾಡಿದ್ರು. ಹಾಗಾಗಿ ನಮ್ಮ ದೇಶದಲ್ಲೂ ಕೂಡ 91ರಲ್ಲಿ ನಾವು ಈ ನ್ಯೂ ಎಕನಾಮಿಕ್ ಪಾಲಿಸಿ ಅಥವಾ ಫ್ರೀ ಮಾರ್ಕೆಟ್ ಕ್ಯಾಪಿಟಲಿಸಮ್ ಅದನ್ನ ತಮ್ಮೆಲ್ಲರಿಗೂ ಗೊತ್ತು ಇದು. ಸೊ ಅದನ್ನ ನಾವು ಅಡಾಪ್ಟ್ ಮಾಡ್ಕೊಂಡ ನಂತರ 91ರ ನಂತರದಲ್ಲಿ ನಮ್ಮ ಸರ್ಕಾರಗಳು ವಿದೇಶಿ ಬಂಡವಾಳವನ್ನು ಹಾಡಿ ಹೊಗಳೋದಕ್ಕೆ ಶುರು ಮಾಡಿದರು. ವಿದೇಶಿ ಬಂಡವಾಳ ಬೇಕು. ಆಮೇಲೆ ವಿದೇಶಿ ಬಂಡವಾಳ ನಮ್ಮ ದೇಶಕ್ಕೆ ಬರೋದಕ್ಕೆ, ಭಾರತಕ್ಕೆ ಬರೋದಕ್ಕೆ ಇದ್ದಂಥ ಅಡ್ಡಿ ಆತಂಕಗಳೆಲ್ಲ ಒಂದೊಂದಾಗಿ ತೆಗೆದುಹಾಕಿದ್ರು. ಅನೇಕ ಕ್ಷೇತ್ರಗಳಲ್ಲಿ 100% FDIಗೆ ಅವಕಾಶವನ್ನ ಮಾಡಿಕೊಟ್ರು. ಅದು ಕೂಡ ಎರಡು ಥರ ಇರುತ್ತೆ, ಒಂದು with government permission and without government permission. ಈ ವಿಥೌಟ್ ಗೌರ್ಮೆಂಟ್ ಪರ್ಮಿಷನ್ ಸರ್ಕಾರವನ್ನೇ ಕೇಳದೆ ಮುಕ್ತವಾಗಿ ಭಾರತಕ್ಕೆ 100% FDI ತರೋದಕ್ಕ ಅಂತ ಇದ್ದ ಎಲ್ಲ ಅವಕಾಶಗಳನ್ನು ಸರ್ಕಾರ ಮಾಡಿಕೊಡ್ತು. ಅನಂತರ 2014ರಲ್ಲಿ ಹೊಸ ಸರ್ಕಾರ ಬಂತು, NDA ಸರ್ಕಾರ, ಮೋದಿ ಸರ್ಕಾರ ಬಂತು. ಮೋದಿ ಸರ್ಕಾರ ಬಂದ ನಂತರ ಹಿಂದಿನ UPA ಸರ್ಕಾರ ಏನಿತ್ತು ಅದರ FDI ನೀತಿಯನ್ನ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಈ ನಮ್ಮ ಸರ್ಕಾರ, ಮೋದಿ ಸರ್ಕಾರ ಅನುಕರಣೆ ಮಾಡೋದಕ್ಕೆ ಶುರು ಮಾಡ್ತು. ನೋಡಿ, ಏಪ್ರಿಲ್ 2000ದಿಂದ ಸೆಪ್ಟೆಂಬರ್ 2024ರವರೆಗೆ ಈ ಕಳೆದ 24 ವರ್ಷಗಳಲ್ಲಿ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಒಟ್ಟು ವಿದೇಶಿ ಬಂಡವಾಳ ಅದು ಮೋರ್ ದ್ಯಾನ್ $1 trillion. 1 trillion ಅಂದ್ರೆ 1 ಲಕ್ಷ ಕೋಟಿ. 1 ಲಕ್ಷ ಕೋಟಿ ಅಮೆರಿಕನ್ ಡಾಲರು ವಿದೇಶಿ ಬಂಡವಾಳದ ರೂಪದಲ್ಲಿ ನಮ್ಮ ದೇಶಕ್ಕೆ ಬಂದಿದೆ ಈ 24 ವರ್ಷದಲ್ಲಿ. ಅದರಲ್ಲಿ 2014ರಿಂದ 2024ರವರೆಗೆ ಈ NDA ಸರ್ಕಾರದ ಕಳೆದ 10 ವರ್ಷಗಳಲ್ಲಿ ಬಂದಿರೋದು ಹತ್ತತ್ರ 69% ಈ ವಿದೇಶಿ ಬಂಡವಾಳದಲ್ಲಿ 1 ಟ್ರಿಲಿಯನ್ ಡಾಲರ್ನಲ್ಲಿ 69% ಬರೇ ಕಳೆದ 10 ವರ್ಷಗಳಲ್ಲಿ ನಮಗೆ ಇದು ಬಂದಿದೆ. ಆಮೇಲೆ ಈ ವಿದೇಶಿ ಬಂಡವಾಳನ ಬರಬೇಕಾದ್ರೆ IMF ಮತ್ತೆ ವರ್ಲ್ಡ್ ಬ್ಯಾಂಕ್ನವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, is of doing business ಅಂತ ಒಂದು ಕಾನ್ಸೆಪ್ಟ್ ಅನ್ನು ನೋಡ್ತಾ ಇರ್ತಾರೆ. Is of doing business ಅಂತಂದ್ರೆ ವಿದೇಶಿ ಬಂಡವಾಳಗಾರರಿಗೆ ನೀವು ಮುಕ್ತವಾದ ಅವಕಾಶವನ್ನು ಕೊಡಬೇಕು. ಅವ್ರು ಕೊಟ್ಟಂತ ಅಪ್ಲಿಕೇಶನ್ನ ನೀವು ಬಹಳ ಬೇಗ ಅದನ್ನು ಡಿಸ್ಪೋಸ್ ಮಾಡಬೇಕು. ಸಿಂಗಲ್ ವಿಂಡೋ ಏಜೆನ್ಸೀಸ್ ಅಲ್ಲಿ ನೀವು ಮಾಡಬೇಕು. ನಿಮ್ಮ ದೇಶೀಯ ಕಂಪನಿಗಳಿಗೆ ನೀವು ಎಷ್ಟು ಬೇಕಾದ್ರೂ ಕಾಟ ಕಟ್ಕೊಳ್ಳಿ, ಆದ್ರೆ ವಿದೇಶಿ ಬಂಡವಾಳಗಾರರೇ ಅವರನ್ನು ಗೌರವದಿಂದ ನಡೆಮುಡಿ ಹಾಸಿ ನೀವು ಅವರನ್ನ ನೋಡಬೇಕು. ಅವರಿಗೆ ಸಿಂಗಲ್ ವಿಂಡೋ ಏಜೆನ್ಸೀಸ್ ಅಲ್ಲಿ ಇದ್ರ ಮೂಲಕ ನೀವು ಅವರಿಗೆ ಎಲ್ಲ ಲೈಸೆನ್ಸ್ಗಳನ್ನು ಒಂದೇ ಕಡೆ ಕೊಟ್ಬಿಡ್ಬೇಕು. ಅವರಿಗೆ ಬೇಕಾಗ್ತಕ್ಕಂಥ ಲ್ಯಾಂಡ್ ರಿಕ್ವೈರ್ಮೆಂಟ್ ಏನಿದೆ ಅದನ್ನ ಬಹಳ ಬೇಗ ಶೀಘ್ರವಾಗಿ ಅವ್ರಿಗೆ ಲ್ಯಾಂಡ್ ರಿಕ್ವೈರ್ಮೆಂಟ್ ಅನ್ನ ಕೊಡಬೇಕು. ಹೀಗೆ ಹೆಚ್ಚಿಗೆ ಕಾಟ ಕೊಡದೆ ವಿದೇಶಿ ಬಂಡವಾಳಗಾರರಿಗೆ ಬಹಳ ಸಲೀಸಾಗಿ ಭಾರತಕ್ಕೆ ಬಂದು ಇವರು ಉದ್ಯಮವನ್ನ ಪ್ರಾರಂಭ ಮಾಡೋದಕ್ಕೆ ವರ್ಲ್ಡ್ ಬ್ಯಾಂಕ್ನವ್ರು ಏನ್ ಕರೀತಾರೆ ಅಂದ್ರೆ is of doing business ಅಂತ ಹೇಳಿ. ಇದು ನೋಡಿ, 2014ನೇ ಇದನ್ನ ರ್ಯಾಂಕಿಂಗ್ ಮಾಡ್ತಾರೆ ವರ್ಲ್ಡ್ ಬ್ಯಾಂಕ್ನವರು. ಈ ಯಾವ್ಯಾವ ದೇಶಗಳಲ್ಲಿ ವಿದೇಶಿ ಬಂಡವಾಳದ ಹೂಡಿಕೆಗೆ ಎಷ್ಟೆಷ್ಟು ಸಲೀಸಾಗಿದೆ ಅಂತ ಹೇಳಿ. ಇದಕ್ಕೆ 2014ನೇ ಇಸ್ವಿನಲ್ಲಿ ಭಾರತದ ease of doing business ranking 142 ಆಗಿತ್ತು. 2020ರ ಹೊತ್ತಿಗೆ ಬರೀ 6 ವರ್ಷದಲ್ಲಿ, ನೀರು, 2020ರ ಹೊತ್ತಿಗೆ ನಮ್ಮ ease of doing business, thank you, ನಮ್ಮ ease of doing business ranking 63ಕ್ಕೆ ಬಂದ್ವಿ. ಅಂದ್ರೆ ಬರೀ 6 ವರ್ಷದಲ್ಲಿ 142ನೇ ಸ್ಥಾನದಲ್ಲಿದ್ದವರು 63ನೇ ಸ್ಥಾನಕ್ಕೆ ಏರಿದ್ವಿ. ಅಂದ್ರೆ 79 ರ್ಯಾಂಕ್ ಜಂಪ್ ಮಾಡಿದ್ವಿ ನಾವು ಬರೇ 6 ವರ್ಷಗಳಲ್ಲಿ, 2014ರಿಂದ 2020ರ 6 ವರ್ಷದ ಅವಧಿಯಲ್ಲಿ.
ಅಂದ್ರೆ ವಿದೇಶಿ ಬಂಡವಾಳಕ್ಕೆ ಈ ಸರ್ಕಾರ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದೆ ಮತ್ತು ಅವರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಕೂಡ ಅವರು ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ವರ್ಲ್ಡ್ ಕಾಂಪಿಟೇಟಿವ್ ಇಂಡೆಕ್ಸ್ ಅಂತ ಹೇಳಿ ಕರೀತಾರೆ. ಅಂದ್ರೆ ವಿದೇಶಿ ಬಂಡವಾಳ ಆಕರ್ಷಣೆ ಮಾಡೋದಕ್ಕೆ ನಾವು ಸ್ಪರ್ಧಾತ್ಮಕವಾಗಿರ್ಬೇಕು, ಬೇರೆ ದೇಶಗಳಿಗಿಂತ ಹೆಚ್ಚು ಅನುಕೂಲಗಳನ್ನು ನಾವು ಅವರಿಗೆ ಮಾಡಿಕೊಡ್ಬೇಕು. ಇದಕ್ಕೆ ವರ್ಲ್ಡ್ ಕಾಂಪಿಟೇಟಿವ್ ಇಂಡೆಕ್ಸ್ ಅಂತ ಕರೀತಾರೆ. ಈ ವರ್ಲ್ಡ್ ಕಾಂಪಿಟೇಟಿವ್ ಇಂಡೆಕ್ಸ್ ಪ್ರಕಾರ 2015ರಲ್ಲಿ ಭಾರತದ ರ್ಯಾಂಕಿಂಗು 81 ಇತ್ತು. 2024ರಲ್ಲಿ ಅದು 40ಕ್ಕೆ ಏರಿದೆ. ಅಂದ್ರೆ ನಾವು ವಿದೇಶಿ ಬಂಡವಾಳಗಾರರಿಗೆ ಭಾರತಕ್ಕೆ ಬರೋದಕ್ಕೆ ಏನೇನು ಸೌಲಭ್ಯಗಳು ಬೇಕೋ, ಏನೇನು ಅವರಿಗೆ ಸೌಲಭ್ಯ ಬೇಕೋ ಎಲ್ಲ ಸೌಲಭ್ಯಗಳನ್ನು ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ವಿದೇಶಿ ಬಂಡವಾಳಗಾರರು ಬಹಳ ಖುಷಿಯಿಂದ ಭಾರತಕ್ಕೆ ಇವತ್ತು ಬರ್ತಾ ಇದ್ದಾರೆ. ಇವತ್ತು ವರ್ಲ್ಡ್ ಬ್ಯಾಂಕ್ನವರು ಅವರೆಲ್ಲ ಹೇಳ್ತಾರೆ, "India is the most sought after country for foreign direct investment." ವಿದೇಶಿ ನೇರ ಬಂಡವಾಳದ ಹೂಡಿಕೆಗೆ ಭಾರತ ಪ್ರಪಂಚದಲ್ಲಿ ಅತ್ಯಂತ ಆಕರ್ಷಕವಾದಂಥ ದೇಶ ಅಂತಾರೆ. ನಾವು ಅದನ್ನು ತಿಳ್ಕೊಂಡು ಭ್ರಮೆಯಿಂದ ಚಪ್ಪಾಳೆ ಕೂಡ ಹೊಡಿತೀವಿ ನಾವು. ಇದು ಪ್ರಪಂಚದಲ್ಲಿ ಬೇರೆ ಎಲ್ಲ ದೇಶಗಳಿಗಿಂತ ಅತ್ಯಂತ ಹೆಚ್ಚು ವಿದೇಶಿ ಬಂಡವಾಳವನ್ನ ಆಕರ್ಷಿಸ್ತಕ್ಕಂಥ ದೇಶ ಯಾವುದಪ್ಪ ಅಂತಂದ್ರೆ ಅದು ಭಾರತ ಅಂತಾರೆ. ನಾವು ಅದಕ್ಕೆ ಚಪ್ಪಾಳೆ ಹೊಡಿತಾ ಇದ್ದೀವಿ. ಆಮೇಲೆ ವಿದೇಶಿ ಬಂಡವಾಳನ ಆಕರ್ಷೋದಕ್ಕೆ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂತ ನಾವು ಜಿಮ್ ಅಂತ ಹೇಳಿ ಕರೀತಾರೆ. ಮೊನ್ನೆ ಕೂಡ ಈಗ ಒಂದು 2-3 ತಿಂಗಳ ಕೆಳಗೆ ಕರ್ನಾಟಕದಲ್ಲಿ ಮಾಡಿದ್ವಿ. ಅದಕ್ಕಿಂತ ಮೊದಲು ಎಷ್ಟೋ ಕಡೆ ಮಾಡಿದ್ವಿ. ಗುಜರಾತ್ನಲ್ಲೂ ಕೂಡ ಕಳೆದ 10 ವರ್ಷಗಳಿಂದ ಅವರು ಈ ಜಿಮ್ ಅನ್ನ ಮಾಡ್ತಾ ಇದ್ದಾರೆ. ವೈಬ್ರೆಂಟ್ ಗುಜರಾತ್. ಆಮೇಲಿಂದ ತಮಿಳುನಾಡವ್ರು ಮಾಡ್ತಾ ಇದ್ದಾರೆ. ಎಲ್ಲಾ ರಾಜ್ಯಗಳು ಕೂಡ ಈ ಜಿಮ್ ಅನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಎಷ್ಟು ವಿದೇಶಿ ಬಂಡವಾಳಗಳನ್ನು ನಾವು ಆಕರ್ಷಿಸ್ತೀವಿ, ಅಷ್ಟು ನಮ್ಮ ಸ್ಟ್ಯಾಂಡರ್ಡು ಜಾಸ್ತಿ ಆಗುತ್ತೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಂತಕ್ಕಂಥ ರೀತಿಯಲ್ಲಿ ನಾವು ಇದನ್ನ ಮಾಡ್ತಿದ್ವಿ. ಆಮೇಲೆ 2014ರಲ್ಲಿ ಮೋದಿ ಅಧಿಕಾರಕ್ಕೆ ಬಂದ ಕೂಡಲೇ ಅವರು ಮೇಕ್ ಇನ್ ಇಂಡಿಯಾ ಅಂತಕ್ಕಂಥ ಒಂದು ಪ್ರೋಗ್ರಾಮ್ ಅನ್ನ ಮಾಡಿದ್ರು ಟೊಮೆಟೊ. ಮೇಕ್ ಇನ್ ಇಂಡಿಯಾದಲ್ಲಿ ಅವ್ರು ಏನಪ್ಪ ಹೇಳಿದ್ರು ಅಂದ್ರೆ, ಪ್ರಪಂಚದ ಎಲ್ಲಾ ದೇಶಗಳಿಗೂ ಮುಕ್ತ ಆಹ್ವಾನ ಇದೆ, ನೀವೆಲ್ಲರೂ ನಮ್ಮ ದೇಶಕ್ಕೆ ಬನ್ನಿ, ಇಲ್ಲಿ ನಿಮ್ಮ ಕಾರ್ಖಾನೆಗಳನ್ನು ಹಾಕೊಳ್ಳಿ, ಇಲ್ಲಿ ನಿಮ್ಮ ಉದ್ಯಮಗಳನ್ನ ಮಾಡಿ, ನಾವು ನಿಮಗೆ ಎಲ್ಲಾ ಸಹಾಯವನ್ನು ಕೊಡ್ತೀವಿ. ಇದಕ್ಕೆ ಮೇಕ್ ಇನ್ ಇಂಡಿಯಾ ಪ್ರೋಗ್ರಾಮ್ ಅಂತ ಹೇಳಿ ಇದಕ್ಕೆ ಕರೀತಾರೆ. ಇದರ ಅನುಗುಣವಾಗಿ ಸರ್ಕಾರ ವಿದೇಶಿ ಬಂಡವಾಳ ನಮ್ಮ ದೇಶಕ್ಕೆ ಬರೋದಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಅನುಕೂಲಗಳನ್ನ ಮಾಡಿಕೊಡ್ತು. ನೋಡಿ, ಈ FDI ಪಾಲಿಸಿನಲ್ಲಿ 100% FDI in automatic route is allowed in 100% ವಿದೇಶಿ ಬಂಡವಾಳ ಹೂಡಿಕೆ ಮಾಡ್ಬೋದು. ಆಟೋಮ್ಯಾಟಿಕ್ ರೂಟ್, ಸರ್ಕಾರದ ಅನುಮತಿ ಪಡ್ಕೋಬೇಕಾಗಿಲ್ಲ. ಈಗ ದೊಡ್ಡ ದೊಡ್ಡ ಇಂಡಸ್ಟ್ರೀಸಿಗೆ ಕೊಟ್ಟರೆ ಅದು ನ್ಯಾಚುರಲ್ ಒಂದು. ಆದರೆ ಯಾವ್ದು ಕೊಟ್ಟಿದ್ದಾರೆ ನೋಡಿ, ಫ್ಲೋರಿಕಲ್ಚರ್, ಪುಷ್ಪ ಕೃಷಿ. ನಮ್ಮ ದೇಶದ ರೈತರಿಗೆ ಹೂ ಬೆಳೆಯಕ್ಕೆ ಬರೋದಿಲ್ಲ ನೋಡಿ, ನಾವು ಅಮೆರಿಕಾದಿಂದ ಕಲ್ತ್ಕೋಬೇಕು. ಹಾಗಾಗಿ ಫ್ಲೋರಿಕಲ್ಚರ್ಗೆ 100% FDI in automatic route ಇದನ್ನ ಕೊಟ್ಟರು. ಹಾರ್ಟಿಕಲ್ಚರ್, ತೋಟಗಾರಿಕೆ, ಬೀ ಕೀಪಿಂಗ್, ಜೇನು ಸಾಕಾಣಿಕೆಗೂ ಕೂಡ ಅಂದ್ರೆ ನಮ್ಮ ವಿದೇಶಿ ಬಂಡವಾಳದ ಒಂದು ಹಾಹಾಕಾರ ಯಾವ ಮಟ್ಟಿಗೆ ಇದೆ ಅಂತ ಅನ್ನೋದನ್ನ ನೀವು ನೋಡ್ಬೋದು. ಬೀ ಕೀಪಿಂಗು, ವೆಜಿಟಬಲ್ಸ್, ತರಕಾರಿ ಬೆಳೆಯೋದಕ್ಕೆ ನಮ್ಮ ದೇಶದ ಯಾವ ರೈತರಿಗೂ ಬರೋದಿಲ್ಲ. ನಾವು ಇಂಗ್ಲೆಂಡು, ಅಮೆರಿಕ, ಜರ್ಮನಿ ಅವರಿಂದ ನಾವು ಕಲ್ತ್ಕೋಬೇಕಾಗಿದೆ ಪಾಪ, ಅಲ್ವಾ? ಹಾಗಾಗಿ ತರಕಾರಿ ಬೆಳೀತಕ್ಕಂಥದ್ದು, ಆಮೇಲೆ ಮಶ್ರೂಮ್ಸ್, ಅಣಬೆಗಳನ್ನ ಬೆಳೀತಕ್ಕಂಥದ್ದು, ಆಮೇಲೆ ಎನಿಮಲ್ ಹಸ್ಬೆಂಡ್ರಿ, ದನಕರುಗಳನ್ನ ಸಾಕೋದನ್ನು ನಾವು ಈಗ ಅಮೆರಿಕಾದಿಂದ, ಇತರ ದೇಶಗಳಿಂದ ಕಲ್ತ್ಕೋಬೇಕಾಗಿದೆ. ಅಕ್ವಾಕಲ್ಚರ್ ಅಂದ್ರೆ ಮೀನು ಹಿಡಿತಕ್ಕಂಥದ್ದು, ಸಿಗಡಿ ಮುಂತಾದವುಗಳಿಂದ ಹಿಡಿತಕ್ಕಂಥದ್ದಕ್ಕೂ ಕೂಡ 100% FDI in automatic route. ಇದು ಅಂದ್ರೆ ಎಷ್ಟು ನಮ್ಮ ಮನೆ ಬಾಗಿಲನ್ನ ಖುಲ್ಲಂ ಖುಲ್ಲ ನಾವು ತೆಗೆದು ಬಿಟ್ವಿ ವಿದೇಶಿ ಬಂಡವಾಳಗಳಿಗೆ. ಈಗ ಈ ಮೊದಲನೇ ಪ್ರಶ್ನೆ ನಾವಿವತ್ತು ಕೇಳ್ಕೋಬೇಕಾದ್ದು ಅಂದ್ರೆ, ನಮಗೆ ಎಷ್ಟು ವಿದೇಶಿ ಬಂಡವಾಳ ಬೇಕು ಅಂತ ಅನ್ನೋದು. ನಮ್ಮ ದೇಶಕ್ಕೆ ಎಷ್ಟು ವಿದೇಶಿ ಬಂಡವಾಳ ಬೇಕು? ದೇಶ ಪೂರಾ ಪಾಪರಾಗೋಗ್ಬಿಟ್ಟಿದ್ಯಾ? ನೀವು ವಿದೇಶಿ ಬಂಡವಾಳ ಇಲ್ಲದೆ ಹೋದ್ರೆ ನಾವು ಸತ್ತೇ ಹೋಗ್ತೀವಿ, ನಮ್ಮ ದೇಶ ಉದ್ಧಾರನೇ ಆಗೋದಿಲ್ಲ ಅಂತಕ್ಕಂಥ ದೊಡ್ಡ ದೊಡ್ಡ ಹಿರಿಯ ರಾಜಕಾರಣಿಗಳು, ಕೆಟ್ಟ ಎಕಾನಮಿಸ್ಟು ಭಾಷಣ ಮಾಡ್ತಾರಲ್ಲ. ಮೊದಲನೇ ಪ್ರಶ್ನೆ ನಾವು ಕೇಳ್ಕೋಬೇಕಾದ್ದು, ಭಾರತಕ್ಕೆ ಎಷ್ಟು ವಿದೇಶಿ ಬಂಡವಾಳ ಬೇಕು ಅಂತ ಹೇಳಿ. ಅರ್ಥಶಾಸ್ತ್ರದಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈ ಒಂದು ದೇಶಕ್ಕೆ ಅಭಿವೃದ್ಧಿ ಹೊಂದಬೇಕಾದ್ರೆ ಎಷ್ಟು